ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ LSG versus KKR ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, LSG ಅಂತೂ ಬೆಂಕಿಯಾಗಿ ಕೊನೆಯಲ್ಲಿ 4 ರನ್ ವಿನ್ ಆಗಿದೆ. ನಿನ್ನೆ ತರುವ ಇಂಟೆನ್ಷನಲ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಕೊನೆಯ ತನಕ ಹೋಗಿದ್ದು, ಲಾಸ್ಟ್ ಬಾಲ್ ತನಕ ಕೂಡ. ಏನಾದ್ರು ಲಾಸ್ಟ್ ಅಲ್ಲಿ ರಿಂಕು ಸಿಂಗ್ ಅವರು ಒಳ್ಳೆ ಫಿನಿಶ್ ನ ಕೊಟ್ಟದ್ದಾದ್ರೆ ಈಸಿಯಾಗಿ, ಹರ್ಷಿತ್ ರಾಣಾ ಅವರು ಏನಾದ್ರು ರಿಂಕು ಅವ್ರಿಗೆ ಸ್ಟ್ರೈಕ್ ಕೊಟ್ಟದಾದ್ರೆ ರಿಂಕು ಸಿಂಗ್ ಅವರು ಈಸಿಯಾಗಿ ಫಿನಿಶ್ ಮಾಡ್ತಿದ್ರು ಅಂತಾನೆ ಹೇಳ್ಬೋದಾಗಿದೆ. ಅಲ್ಲೊಂದು ಜಸ್ಟ್ ಮಿಸ್ ಮಾಡ್ಕೊಂಡ್ರು ಅಷ್ಟೇ ಬಿಟ್ರೆ ರಿಂಕು ಸಿಂಗ್ ಅವರಿಂದ ಈಸಿಯಾಗಿ ಫಿನಿಶ್ ಆಗ್ತಿರುವಂತ ಮ್ಯಾಚ್ ಆಗಿತ್ತು. ಲಾಸ್ಟ್ ಓವರ್ ಏನು 20, 22 ರನ್ ಏನು ಬೇಕಾಯ್ತು ಅಷ್ಟೇ, ಈಸಿಯಾಗಿ ಫಿನಿಶ್ ಮಾಡ್ತಿದ್ರು ರಿಂಕು ಸಿಂಗ್ ಅವರು. ಅದೇ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಲ್ಲಿ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ನೋಟಿಫಿಕೇಶನ್ ಆನ್ ಮಾಡ್ಕೊಂಡು, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾ ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಮೊದಲೇದಾಗಿ ಬರೋದಾದ್ರೆ, ಎಸ್, KKR ಅಂತೂ ಮೊದಲೇದಾಗಿ ಟಾಸ್ ವಿನ್ ಆದಂತ ಅಜಿಂಕ್ಯ ರಹಾನೆ ಅವರು ತಮ್ಮ ಮೊದಲೇದಾಗಿ ಚೇಸಿಂಗ್ ಆಯ್ಕೆ ಮಾಡ್ಕೊಳ್ತೇವೆ ಅಂತ ಹೇಳಿದ್ರು. ಎಸ್, ಚೇಸಿಂಗ್ ಅಂತೂ ಈಸಿ ಆಗ್ತಿತ್ತು ಇಲ್ಲಿ ಅಂತ ಅಜಿಂಕ್ಯ ರಹಾನೆ ಅವ್ರಿಗೆ ಗೊತ್ತಿತ್ತೇನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಚೇಸಿಂಗ್ ಆಯ್ಕೆ ಮಾಡ್ಕೊಂಡು ಲಕ್ನೋ ಅಂತೂ ಬೆಂಕಿ ಸ್ಟಾರ್ಟ್ನ ಕೊಟ್ಟದ್ದು ಅಂತಾನೆ ಹೇಳ್ಬೋದು. ಅವರಲ್ಲಂತೂ ಮಾರ್ಕ್ರಮ್ ಮತ್ತೆ ಮಾರ್ಷ್ ಅವರು ಇಬ್ರು ಕೂಡ ಬೆಂಕಿ ಸ್ಟಾರ್ಟ್ ನ ಕೊಟ್ಟದ್ದು ಲಕ್ನೋ ಸೂಪರ್ ಜೈಂಟ್ಸ್ ಕಡೆಗೆ. ಮಾರ್ಕ್ರಮ್ ಅವರು 47 28 ಬಾಲ್ಗೆ, ಅದೇ ರೀತಿ ಮಾರ್ಷ್ ಅವರು 81 runs just 48 balls ಅಲ್ಲಿ ಬೆಸ್ಟ್ ಸ್ಟಾರ್ಟ್ ನ ಲಕ್ನೋ ಸೂಪರ್ ಜೈಂಟ್ಸ್ಗೆ ಇವರಿಬ್ಬರೇ ಕೊಡ್ತಾ ಇರೋದು. ನಂಬರ್ 3 ಅಲ್ಲಿ ಬಂದಂತ ಇವರಿಬ್ರು ವಿಕೆಟ್ ಆದ್ಮೇಲೆ ಆಂಡ್ರೆ ರಸಲ್ ಅವ್ರಿಗೆ ಮಾರ್ಷ್ ಅವರು ರಿಂಕು ಸಿಂಗ್ ಅವ್ರಿಗೆ ಕ್ಯಾಚ್ ಕೊಟ್ಟಿದ್ದು. ಬೋಲ್ಡ್ ಆದ್ರು ಮಾಕ್ರಮ್ ಅವರು ಹರ್ಷಿತ್ ರಾಣಾ ಅವ್ರಿಗೆ ಅಂತಾನೆ ಹೇಳ್ಬೋದು. ನಂಬರ್ 3 ಅಲ್ಲಿ ಬಂದಂತ ನಿಕೋಲಸ್ ಪೂರನ್ ಅವರು not out innings, ಅದು ಕೂಡ 87 ರನ್ಸ್ ಜಸ್ಟ್ 36 ಬಾಲ್ಸ್ ಅಲ್ಲಿ 241ರ ಸ್ಟ್ರೈಕ್ ರೇಟ್ ಅಲ್ಲಿ 8 ಸಿಕ್ಸ್ 7 ಬೌಂಡ್ರಿ, ಸಿಕ್ಕಾಪಟ್ಟೆ ಬೆಸ್ಟ್ ಹಿಟ್ಟಿಂಗ್ ಅಬಿಲಿಟಿನ ನಿಕೋಲಸ್ ಪೂರನ್ ಅವರು ಕೊಟ್ಟದಂತಾನೆ ಹೇಳ್ಬೋದು. ನಂಬರ್ 3 ಅಲ್ಲಿ ಬಂದಂತ ನಿಕೋಲಸ್ ಪೂರನ್ ಅವರು ಯಾವ ರೀತಿ ಲೆಫ್ಟ್ ಹ್ಯಾಂಡರ್ ಮತ್ತೆ ಮಿಡ್ಲ್ ಆರ್ಡರ್ ಅಲ್ಲಿ ಸಿಕ್ಕಾಪಟ್ಟೆ ಸ್ಟ್ರೆಂತ್ ತಂದು ಕೊಟ್ರು. ಇವ್ರು ಮೂರ್ ಜನರ ಇನ್ನಿಂಗ್ಸ್ ಇಂದಾನೆ 238 ರನ್, ಏನು ಸಾಮಾನ್ಯ ರನ್, 238 ರನ್ ಹೊಡೆದದ್ದು, ಅದು ಕೂಡ KKR ಜೊತೆಗೆ. ಆ ರೀತಿ ಬೆಸ್ಟ್ ಬೌಲಿಂಗ್ ಅಟ್ಯಾಕ್ ಇರುವಂತ KKR ಜೊತೆಗೆ, ಅದು ಕೂಡ ಕೋಲ್ಕತ್ತಾದಲ್ಲಿ 200 ರನ್ ಹೋಗೋದೇ ಕಷ್ಟ. ಅಲ್ಲಿ ಚೇಸಿಂಗ್ ಆಗಲ್ಲ KKR ನಲ್ಲಿ ಹೆಚ್ಚಿನದಾಗಿ. ಆದ್ರೂ ಇವತ್ತು ಚೇಸಿಂಗ್ ಆಗ್ಲಿಲ್ಲ. ಹೌದು, ಚೇಸಿಂಗ್ ಆಗದೆ ಇದ್ದದ್ದೇ ದೊಡ್ಡದು. ಲಕ್ನೋ ಸೂಪರ್ ಜೈಂಟ್ಸ್ ಅಂತೂ 238 ರನ್ ಹೊಡೆದು 239 ರನ್ನ ಟಾರ್ಗೆಟ್ ಕೊಟ್ಟದಂತಾನೆ ಹೇಳ್ಬೋದಾಗಿದೆ KKRಗೆ. ಇವ್ರ ಪರವಾಗಿ ಅಂತ ಬಂದ್ರೆ ಇಲ್ಲಿ ರವರವರು ಕೂಡ 35 ರನ್ ಕಾಸ್ಟ್ಲಿ ಆಗೋದು, ಜಾನ್ಸನ್ ಅವರು ಕೂಡ 46 ರನ್ ಕಾಸ್ಟ್ಲಿ ಆಗೋದು. ಇವ್ರದ್ರಲ್ಲಿ ಯಾರು? ಹರ್ಷಿತ್ ರಾಣಾ, ಅದೇ ರೀತಿಯಾಗಿ ಆಂಡ್ರೆ ರಸಲ್, ಇವರಿಬ್ಬರೇ ವಿಕೆಟ್ ತೆಗೆದಿದ್ದಂತ ಮೂರೇ ವಿಕೆಟ್ ಹೋಗೋದು LSG. ಆ ರೀತಿ ಕ್ಲಿಯರ್ ಕಟ್ ಬ್ಯಾಟಿಂಗ್ ನ ಡಿಸ್ಟರ್ಬ್ ಮಾಡಕ್ ಬಿಟ್ರು ಅಂತಾನೆ ಹೇಳ್ಬೋದು KKRಗೆ. ಇದನ್ನ ಟಾರ್ಗೆಟ್ ಬಂದಂತ KKR ಕೂಡ ಬೆಸ್ಟ್ ಸ್ಟಾರ್ಟ್ ನ ಪಡ್ಕೊಳ್ತು ಅಂತ ಹೇಳಿ ನಂಬರ್ 4 ತನಕ ಕೂಡ ಬೆಸ್ಟ್ ಬ್ಯಾಟಿಂಗ್ ನ ಆಟ ಆಡಿದ್ರು. ಎಷ್ಟು 12 ಓವರ್ 150 ರನ್ ಏನೋ ತೆಗೆದುಕೊಂಡು ಹೋಗಿದ್ರು KKR ಕೂಡ. ಡಿಕಾಕ್ ಅವರು ಮತ್ತೆ ನರೇನ್ ಅವರು ಬೇಗ ಔಟ್ ಆದ್ರು ಕೂಡ ಡಿಕಾಕ್ ಅವರು 15 ರನ್, ನರೇನ್ ಅವರು ಒಳ್ಳೆ ಸ್ಟಾರ್ಟ್, 13 ಬಾಲ್ 30 ರನ್ ಹೊಡೆದದ್ದು 230 ಸ್ಟ್ರೈಕ್ ರೇಟ್ ಅಲ್ಲಿ. ನೆಕ್ಸ್ಟ್ ಅಲ್ಲಿ ಕ್ಯಾಪ್ಟನ್ ಆಗಿರುವಂತಹ ಅಜಿಂಕ್ಯ ರಹಾನೆ ಮತ್ತು ವೆಂಕಟೇಶ್ ಅಯ್ಯರ್ ಅವರಿಂದ ಕ್ಲೀನ್ ಹಿಟ್ಟಿಂಗ್ ಅಂತಾನೆ ಹೇಳ್ಬೋದು KKR ಪರವಾಗಿ. ಇವರಿಬ್ಬರೇ ಮೇನ್ ಸ್ಟ್ಯಾಂಡ್ ಆಗಿ ನಿಂತ್ಕೊಂಡಿದ್ದು. ಕ್ಯಾಪ್ಟನ್ ಆಗಿರುವಂತಹ ಅಜಿಂಕ್ಯ ರಹಾನೆ ಅವರು ಸ್ಕೀಪರ್ ನಾಕ್ ಅಂತಾನೆ ಹೇಳ್ಬೋದು. 61 ರನ್ 35 ಜಸ್ಟ್ 2 ಸಿಕ್ಸ್ 8 ಬೌಂಡ್ರಿ ಮುಖೇನ.
ಅವರು ಕೂಡ ಶಾರ್ದುಲ್ ಠಾಕೂರ್ ಅವರ ಓವರ್ಗೆ ನಿಕೋಲಸ್ ಪೂರನ್ ಅವರಿಗೆ ಕ್ಯಾಚ್ ಕೊಟ್ಟದ್ದು. ವೆಂಕಟೇಶ್ ಅಯ್ಯರ್ ಅವರು ಕೂಡ 29 ಬಾಲ್ಗೆ 45 ರನ್, ಒಳ್ಳೆ ಹಿಟ್ಟಿಂಗ್ ಎಬಿಲಿಟಿಯನ್ನು ಕೊಡ್ತಾ ಇದ್ರು KKR ಅವರು. ಆದ್ರೆ ಲಕ್ನೋ ಸೂಪರ್ ಜೈಂಟ್ಸ್ ನ ಬೌಲಿಂಗ್ ಸ್ಕಿಲ್ ಸಿಕ್ಕಾಪಟ್ಟೆ ಇಂಪ್ರೂವ್ ಆಗಿದೆ ಅಂತ ಹೇಳುವ. ಲಕ್ನೋ ಸೂಪರ್ ಜೈಂಟ್ಸ್ ನ ಬೌಲಿಂಗ್ ಎವರೇಜ್ ಮತ್ತೆ ಬೌಲಿಂಗ್ ಸ್ಕಿಲ್ಸ್ ಗಳು ಸಿಕ್ಕಾಪಟ್ಟೆ ಒಳ್ಳೇದಾಗಿ ನಿನ್ನೆ ಇವತ್ತಿನ ಮ್ಯಾಚ್ ಅಲ್ಲಿ ಅವರು ಕರೆಕ್ಟ್ ಆಗಿ ಯುಟಿಲೈಸ್ ಮಾಡ್ಕೊಂಡು ಲಕ್ನೋದವರು. ಅದ್ರಲ್ಲಿ ಮೇನ್ ಆಗಿ ಶಾರ್ದುಲ್ ಠಾಕೂರ್ ಅವರು ಯಾವ ರೀತಿ ಅಜಿಂಕ್ಯ ರಹಾನೆ ಅವರಿಗೆ 5 ಸತತವಾಗಿ 4ರಿಂದ 5 ವೈಟ್ ಬಾಲ್ ಏನೋ ಹಾಕಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ಶಾರ್ದುಲ್ ಠಾಕೂರ್ ಅವರು. ದಿಗ್ವಿಶ್ ಅವರು ಕೂಡ ಒಳ್ಳೆ ಬೌಲಿಂಗ್ ಸ್ಕಿಲ್ ನ ಅವರೇ ಒಳ್ಳೆ ಮೇನ್ ಆಗಿ ಎಕನಾಮಿಕಲ್ ಬೌಲರ್ ಆಗಿ 8ರ ಎಕಾನಮಿ ಅಂದ್ರೆ 10ಕ್ಕಿಂತ ಎಕಾನಮಿ ಆಗಿ 8ರ ಎಕಾನಮಿಯಲ್ಲಿ ದಿಗ್ವಿಶ್ ಅವರೇ ಸಿಂಗ್ ಅವರೇ ಇದ್ದದ್ದು ಅಂತಾನೆ ಹೇಳ್ಬೋದು. ಒಂದು ವಿಕೆಟ್ ಅದು ಕೂಡ ಎಲ್ಲ ನೋಟ್ಬುಕ್ ಚಾಲೆಂಜ್ ನ ಬುಕ್ ಲೇಟ್ ಅಲ್ಲಿ ಬರ್ದು ಇವರು ಗ್ರೌಂಡ್ ಅಲ್ಲಿ ಬರ್ದಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಪ್ರತಿ ಮ್ಯಾಚಲ್ಲೂ ಕೂಡ 3ರಿಂದ 4 ಲಕ್ಷ ಫೈನ್ ಹಾಕೊಳ್ತಾ ಇದ್ದಾರೆ. ಈ ಮ್ಯಾಚಲ್ಲಿ ಯಾವ ರೀತಿ ಫೈನ್ ಬೀಳುತ್ತೆ ಇನ್ನು ಕೆಲವು ಕ್ಷಣದಲ್ಲಿ ಗೊತ್ತಾಗುತ್ತೆ, ಸಂಜೆ ಒಳಗಂತೂ ರಾತ್ರಿ ಒಳಗಂತೂ ಗೊತ್ತಾಗತ್ತೆ. ಇವ್ರ ಪರವಾಗಿ ಆಕಾಶ್ ದೀಪ್ ಅವರು 2 ವಿಕೆಟ್, ಶಾರ್ದುಲ್ ಠಾಕೂರ್ ಅವರು 4 ಓವರ್ 52 ರನ್. ಇವತ್ತು ಎಲ್ಲ ಬೌಲರ್ಸ್ಗಳು ಕೂಡ ಕಾಸ್ಟ್ಲಿ, 2 ವಿಕೆಟ್ ಹಾಕಿದ್ದಾರೆ. ಆವೇಶ್ ಖಾನ್ ಅವರು 1, ದಿಗ್ವಿನ್ ಸಿಂಗ್ ಅವರು 1, ರವಿ ಬಿಷ್ಣೋಯ್ ಅವರು 1 ವಿಕೆಟ್ ಅಂತಾನೆ ಹೇಳುವ. ಕೊನೆಯ ಓವರ್ ಬಿಷ್ಣೋಯ್ ಅವರಿಗೆ ಕೊಟ್ಟದ್ದು. ಅದ್ರಲ್ಲಿ ರಿಂಕು ಸಿಂಗ್ ಅವರು ಇದ್ರು ಕೂಡ ಹರ್ಷಿತ್ ರಾಣ್ ಅವರು ಸ್ಟ್ರೈಕಲ್ಲಿ ಇದ್ದದ್ದು ಬಿಟ್ಟರೆ ಅವರು ಹರ್ಷಿತ್ ರಾಣ್ ಅವರು ಏನಾದ್ರು ಬೇಗನೆ ರಿಂಕು ಅವ್ರಿಗೆ ಸ್ಟ್ರೈಕ್ ಕೊಟ್ಟದ್ದು, ಅದೇನಾದ್ರು ಕ್ಲಿಯರ್ ಕಟ್ ಜಸ್ಟ್ 4 ರನ್ ಇನ್ನು ಸೋತದ್ದು, ಏನು ಬಿಗ್ ಮಾರ್ಜಿನ್ ಏನಲ್ಲ. LSG ಇವತ್ತಿನ ಮ್ಯಾಚ್ ಸೋಲ್ತಿತ್ತೇನೋ ಅನಿಸ್ತಿತ್ತು, ಅದು ಕೂಡ ನನ್ನ ವಿನ್ ಪ್ರಿಡಿಕ್ಷನ್ LSG ಇತ್ತು, LSGನೇ ವಿನ್ ಆಗಿದೆ. KKR ಈಸಿಯಾಗಿ ವಿನ್ ಆಗ್ತಿತ್ತು, ರಿಂಕು ಸಿಂಗ್ ಅವರು ಕರೆಕ್ಟಾಗಿ ಬೌಲಿಂಗ್ ಬ್ಯಾಟಿಂಗಲ್ಲಿ ಕರೆಕ್ಟಾಗಿ ಕಾಂಟ್ರಿಬ್ಯೂಷನ್ ಕೊಟ್ಟದ್ದಾದೆ. ಆ್ಯಂಡ್ ರಸಲ್ ಅವರು ಕೂಡ 1 ಸಿಕ್ಸ್ ಹೊಡ್ಕೊಂಡು ಹೋಗೋದು. ಇಲ್ಲಿ ಯಾರು ಕೂಡ ಇಂಪ್ಯಾಕ್ಟ್ನ ಬೀರಲಿಕ್ಕೆ ಆಗಲಿಲ್ಲ. ರಘುವಂಶಿ ಅವರು ಕೂಡ ಇಂಪ್ಯಾಕ್ಟ್ ಬೀರಲಿಲ್ಲ. ಅಲ್ಲಿ ಮೇನ್ ಆಗಿ ರಘುವಂಶಿ ಮತ್ತೆ ಇಲ್ಲಿ ಬಂದಂತ ವೆಂಕಟೇಶ್ ಅಯ್ಯರ್ ಅವರು ಸ್ವಲ್ಪ ಡಾಟ್ಗಳನ್ನ ಆಟ ಆಡ್ಕೊಂಡು ಸ್ಲೋ ಆಗಿ ಆಟ ಆಡಿದ್ರು. ಅವ್ರೇನಾದ್ರು ವೆರಿ ಫಸ್ಟ್ ಬಾಲಿಂದ ಹಿಟ್ಟಿಂಗ್ ಮಾಡ್ತಾ ಇದ್ದದ್ದು ಈಸಿಯಾಗಿ KKR win ಆಗ್ತಿತ್ತು. ಒಟ್ನಲ್ಲಿ ಇಲ್ಲಿ LSG ಅಂತೂ 4 ರನ್ನಿಂದ ವಿನ್ ಆಗಿದೆ. ರಿಷಬ್ ಪಂತ್ ಅಂತೂ ಸಿಕ್ಕಾಪಟ್ಟೆ ತಲೆನೋವು. ಈ ಬೌಲರ್ಸ್ಗಳನ್ನ ಯಾವ ರೀತಿ ಯೂಟಿಲೈಸ್ ಮಾಡ್ಕೊಳ್ಬೇಕು ಅಂತಾನೆ ರಿಷಬ್ ಪಂತ್ಗೆ ಕರೆಕ್ಟಾಗಿ ಗೆಸ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಒಟ್ನಲ್ಲಂತೂ ಈಸಿಯಾಗಿ ಲಕ್ನೋ ಸೂಪರ್ ಜೈಂಟ್ಸ್ 4 ರನ್ನಿಂದ ವಿನ್ ಆಯಿತು. ಅಂತೂ ಪಾಯಿಂಟ್ಸ್ ಟೇಬಲಲ್ಲೂ ಕೂಡ 4-5ನೇ ಸ್ಥಾನದಲ್ಲೇನೋ ಇದೆ ಲಕ್ನೋ ಸೂಪರ್ ಜೈಂಟ್ಸ್ ಅಂತಾನೆ ಹೇಳ್ಬೋದಾಗಿದೆ. ಎಸ್, 4ನೇ ಸ್ಥಾನದಲ್ಲಿ, 3ರಲ್ಲಿ ನಮ್ಮ RCB ಇದೆ. ಇವತ್ತು ಪಂಜಾಬ್ ಮತ್ತೆ CSK match ಆಗಿರೋದ್ರಿಂದ ಪಂಜಾಬ್ ಕೂಡ ಅಲ್ಲಿ ಬ್ಯಾಟಿಂಗ್ ನ ಆಯ್ಕೆ ಮಾಡ್ಕೊಂಡು ಬೇಗನೆ ಟಕ ಟಕ ನಂಗೆ 3ರಿಂದ 4 ವಿಕೆಟ್ ನ ಗಳಿಸ್ಕೊಂಡಿದೆ. ನೋಡೋಣ, ಇದಿಷ್ಟು Lucknow Super Giants versus KKR ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಯಿತು. ನಿಮ್ಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.